ಒಂದು ಹದಿನೈದು ನಿಮಿಷ ಟೈಮ್ ಇತ್ತು ಅಂದರೆ ಈಸಿಯಾಗಿ ಮನೇಲೇ ತುಂಬ ಚೆನ್ನಾಗಿ ಮಾಡ್ಕೋಬೋದಾದಂಥ ಬೆಣ್ಣೆ ಮುರುಕಿನ ರೆಸಿಪಿ. ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಇಲ್ಲ ಅಂದಾಗ, ಟೀ ಟೈಮ್ಗೋಸ್ಕರ ಬೇಕು ಅಂದಾಗ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳಿ. ತುಂಬಾ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೊಸಬ್ರು ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬೋದಾದಂಥ ಬೆಣ್ಣೆ ಮುರುಕಿನ ರೆಸಿಪಿ. ತುಂಬಾ ಸಿಂಪಲ್, ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಯ್, ನಮಸ್ತೆ, welcome back to my channel. ಹೊಸಬರಾಗಿದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೂರು ಕಪ್ ಅಕ್ಕಿ ಹಿಟ್ಟಿದ್ರೆ ಸಾಕು, ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಣ್ಣೆ ಮುರುಕು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇಲ್ಲಿ ಗ್ರಾಮ್ ಲೆಕ್ಕದಲ್ಲೂ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಷನ್ ಆಗೋದು ಬೇಡ ಅಂತ. ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಒಂದು ಕಪ್ ಅಳತೆ ಇದೆ ಇದು. ಅವಲಕ್ಕಿ ಹಾಕ್ತಾ ಇರೋದ್ರಿಂದ ತುಂಬಾ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೊಸಬರು ಕೂಡ ಈಸಿಯಾಗಿ ಟ್ರೈ ಮಾಡ್ಬೋದು, ಬನ್ನಿ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಅಂಗಡೀಲಿ ತೊಗೊಂಡಿರುವಂಥ ಅಕ್ಕಿ ಹಿಟ್ಟನ್ನೇ ಮೂರು ಕಪ್ ತೊಗೋಬೇಕಾಗತ್ತೆ. ಇದನ್ನೆಲ್ಲನೂ ಜರಡಿ ಹಿಡ್ಕೋಬೇಕಾಗತ್ತೆ. ಫಸ್ಟು ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಅವಲಕ್ಕಿ ಮತ್ತು ಹುರ್ಗಡ್ಲೆನ. ಒಂದು ಮೀಡಿಯಮ್ ಹೀಟಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಹಸಿಯ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಗರಿ ಗರಿ ಆಗಬೇಕು. ಅಲ್ಲಿವರೆಗೂ ನೋಡಿ, ಈ ಥರ ನೀವು ಕ್ರಷ್ ಮಾಡಿದ್ರೆ ಕೈಯಲ್ಲಿ ಸ್ವಲ್ಪ ಪುಡಿ ಥರ ಆಗಬೇಕು. ಇಷ್ಟಾಗಿದೆ, ಸಾಕಾಗತ್ತೆ ಇದು. ಇದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ತಣ್ಣಗಾದಮೇಲೆ ಪುಡಿ ಮಾಡಿ, ಆವಾಗ ನೀರು ಬಿಟ್ಕೊಳ್ಳಲ್ಲ, ನೀಟಾಗಿ ಪುಡಿ ಆಗತ್ತೆ ನುಣ್ಣಗೆ. ನೋಡಿ, ಈ ಥರ ನುಣ್ಣಗೆ ಪುಡಿ ಮಾಡಿಟ್ಕೋಬೇಕು. ತಣ್ಣಗಾದ್ಮೇಲೆ ಮಾಡ್ಕೊಂಡಿದ್ದೀನಿ ಇದು. ಇದೆಲ್ಲ ಇವಾಗ ನೀಟಾಗಿ ಪುಡಿಯಾಗಿದೆ. ಇದನ್ನೆಲ್ಲ ಜರಡಿ ಹಿಡ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು ಮತ್ತು ಇದನ್ನು ಎರಡನ್ನೂ ಸೇರಿಸಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಏನಾದರೂ ದಪ್ಪದ ಅವಲಕ್ಕಿ ಅಥವಾ ಏನಾನ ಪೀಸಸ್ ಇದ್ದರೆ ನೀಟಾಗಿ ಸಪ್ರೇಟ್ ಆಗುತ್ತೆ. ಆಮೇಲೆ ನೀಟಾಗಿ ಮಿಕ್ಸು ಕೂಡ ಆಗುತ್ತೆ. ಎರಡನ್ನೂ ಸೇರಿಸಿ ಜರಡಿ ಹಿಡ್ಕೊಳ್ಳಿ, ಆವಾಗ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತರಿ ಇರೋದನ್ನೆಲ್ಲ ತಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಕರೆಕ್ಟಾಗಿ ಒಂದು ಚಮಚ ಬೇಕಾಗುತ್ತೆ. ಸ್ವಲ್ಪ ಬಿಳಿ ಎಳ್ಳು, ಕರಿ ಎಳ್ಳು ಇಷ್ಟ ಇದ್ದವ್ರು ಕರಿ ಎಳ್ಳು ಕೂಡ ಹಾಕ್ಕೋಬೋದು. ಒಂದು ಚಮಚದಷ್ಟು ಹಸಿಮೆಣಸಿನ ಪುಡಿ, ನಿಮ್ಮ ಖಾರಕ್ಕೆ ಹೇಗೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಿಂಗು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಒಂದು ಐದು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದೇ ಮೇನ್ ಪ್ರೋಸೆಸ್ ಆಗುತ್ತೆ. ಎಲ್ಲ ಕರ್ದಿರೋ ಐಟಮ್ಗೆ ಇದು ಸಾಟಿ ಮಾಡೋದೇ ಮೇನ್ ಪ್ರೋಸೆಸ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಡ್ರೈ ಅನ್ನಿಸ್ತಾ ಇದೆ. ಇನ್ನೊಂದು ಅರ್ಧ ಚಮಚದಷ್ಟು ನಾನು ಬೆಣ್ಣೆನ ಸೇರಿಸ್ಕೊಳ್ತೀನಿ. ಸಾಫ್ಟ್ ಇಲ್ಲ ಅಂತ ಅಂದರೆ ಹಿಟ್ಟು ನಮಗೆ ಅಷ್ಟು ಗರ್ಗರಿ ಬರಲ್ಲ. ತುಂಬ ಜಾಸ್ತಿ ಬೆಣ್ಣೆ ಆದರೂ ಕೂಡ ಎಣ್ಣೆ ತುಂಬ ಕುಡಿಯುತ್ತೆ.
ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ಪರ್ಫೆಕ್ಟಾಗಿರುತ್ತೆ. ನೋಡಿ, ಈ ಥರ ಹಿಟ್ಟು ಸಾಫ್ಟಾಗಿರಬೇಕು, ಆವಾಗ ಸಾಟಿ ಕರೆಕ್ಟಾಗಿರುತ್ತೆ, ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪನ್ನು ಇಲ್ಲಿ ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಪರ್ಫೆಕ್ಟಾಗಿದೆ. ಒಂದು ಚಮಚ ಕರೆಕ್ಟಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿದ್ದು ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಮಿದ್ದು ಕಲಿಸ್ಕೊಂಡ್ರೆ ನಿಮಗೆ ಹಿಟ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕ್ರ್ಯಾಕ್ ಬರಲ್ಲ ನಿಮಗೆ. ನೋಡಿ, ಈ ಥರ ಸಾಫ್ಟಾಗಿರಬೇಕು. ತುಂಬ ತೆಳ್ಳಕ್ಕೂ ಕಲ್ಸ್ಕೊಳಕ್ಕೆ ಹೋಗಬೇಡಿ, ಆಮೇಲೆ ತುಂಬ ಗಟ್ಟಿಗೂ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಈ ಥರ ಒನ್ ಸ್ಟಾರ್ ಇರೋ ಚಕ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ತೆಳ್ಳಕ್ಕಿತ್ತು ಅಂತ ಅಂದರೆ ಎಣ್ಣೆ ತುಂಬ ಕುಡಿಯುತ್ತೆ, ಗಟ್ಟಿ ಇತ್ತು ಅಂದರೆ ಕಟಗ್ಲಾಗತ್ತೆ. ಅದಕ್ಕೋಸ್ಕರ ಈ ಥರ ಚಕ್ಲಿ ಒಳಗೆ ಹಾಕ್ಕೊಂಡು ಇದೇ ಹಿಟ್ಟಲ್ಲಿ ಈಸಿಯಾಗಿ ಚಕ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಗರ್ಗರಿಯಾಗಿ ಪರ್ಫೆಕ್ಟಾಗಿರುತ್ತೆ, ನಿಮ್ಗೆ ಎಲ್ಲೂ ಕ್ರ್ಯಾಕ್ ಅಥವಾ ಹೊಡ್ಕೊಳ್ಳೋದಾಗಲಿ ಏನೂ ಆಗಲ್ಲ. ನೀವೇ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಯಾವ ಶೇಪಲ್ಲಿ ನಿಮಗೆ ಇಷ್ಟ ಇರುವ ಶೇಪಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಎಣ್ಣೆಗೇ ಬೆಣ್ಣೆ ಮುರುಕನ್ನು ಹೊತ್ಕೊಳ್ತಾ ಇದ್ದೀನಿ. ಇಲ್ಲಿ ಮೀಡಿಯಮ್ ಉರಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಡೈರೆಕ್ಟಾಗೇ ಎಷ್ಟು ಹಿಡ್ಸತ್ತೆ ಅಷ್ಟು ನೀಟಾಗಿ ಹೊತ್ಕೋಬೋದು. ಒಂದು ಹದಿನೈದು ನಿಮಿಷ ಟೈಮ್ ಇತ್ತು ಅಂದರೆ ನಾವು ಹೆಲ್ದಿಯಾಗೆ ನಮಗೆ ಇಷ್ಟದ ಪ್ರಕಾರ ಪರ್ಫೆಕ್ಟಾಗಿ ಬೇಕ್ರಿಲಿ ಯಾವ ಥರ ಸಿಕ್ಕತ್ತೆ ಆ ಥರ ಈಸಿಯಾಗಿ ಈ ಥರ ಮನೇಲೇ ಮಾಡ್ಕೋಬೋದು. ತುಂಬಾ ಸುಲಭ, ಹೊಸಬ್ರಂತೂ ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ನೊರೆ ಎಲ್ಲ ಕಮ್ಮಿ ಆದಾಗ ತಿರುಗಿಸ್ಕೋಬೇಕಾಗತ್ತೆ. ತಿರುಗಿಸ್ಕೊಂಡು ನಾನು ಇಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸುಮ್ಮನೆ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಈಸಿಯಾಗಿ ಬ್ರೇಕ್ ಆಗುತ್ತೆ. ಆವಾಗ ನಮಗೆ ನೀಟಾಗಿ ಇಲ್ಲೇ ಎಲ್ಲ ಬೆಣ್ಣೆ ಮುರುಕು ಸಪ್ರೇಟ್ ಆಗುತ್ತೆ. ಒಂದು ಎರಡು ನಿಮಿಷ, ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಬೇಕಾಗತ್ತೆ. ಒಂದು ಅರ್ಧ ಆಗಿದೆ ಇದು. ನೀಟಾಗಿ ಇನ್ನೊಂದು ಸತಿ ತಿರುಗಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಆಗುತ್ತೆ. ಇದೇ ಕಲರ್ ಬರೋದು ಬೆಣ್ಣೆ ಮುರುಕು, ಇದಕ್ಕಿಂತ ಡಾರ್ಕ್ ಬರೋಲ್ಲ. ಲಾಸ್ಟಲ್ಲಿ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಖಂಡಿತವಾಗ್ಲೂ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ ಈ ರೆಸಿಪಿ, ಅಷ್ಟು ಪರ್ಫೆಕ್ಟಾಗಿರುವಂಥ ಅದ್ಭುತವಾದ ಬೆಣ್ಣೆ ಮುರುಕಿನ ರೆಸಿಪಿ. ಖಂಡಿತವಾಗ್ಲೂ ಟ್ರೈ ಮಾಡಿ. ನನ್ನ ಕಡೆಯಿಂದ ಪ್ರಾಮಾಣಿಕವಾಗಿ ನಾನು ವೀಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಯಾವುದೇ ಥರದ ತಪ್ಪು ಮಾಹಿತಿ ನಿಮಗೆ ಕೊಡೋದಕ್ಕೆ ಇಷ್ಟಪಡಲ್ಲ. ನನಗೆ ಎಷ್ಟೋ ವೀಡಿಯೋಗಳು ಸರಿ ಬಂದಿಲ್ಲ ರೆಸಿಪೀಸು, ಅದನ್ನು ನಾನು ಪೋಸ್ಟ್ ಮಾಡೋಕ್ಕೆ ಹೋಗಲ್ಲ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂಥ ಅದ್ಭುತವಾದ ರೆಸಿಪಿ. ಧನ್ಯವಾದಗಳು ವೀಡಿಯೋ ನೋಡಿದ್ದಕ್ಕಾಗಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.